ಎನ್ಕ್ರೋಚ್ಮೆಂಟ್ ಮಾಡಿಕೊಂಡು ಸಿಕ್ಕಾಪಟ್ಟೆ ಅಂಗಡಿಗಳನ್ನ ಹಾಕೊಂಡು ಕೂತ್ಕೊಂಡು
ಅದು ನಮಗೆ ಮುನ್ಸಿಪಾಲ್ಟಿಯವರು ಸಹಕಾರ ಬೇಕಾಗತ್ತೆ. ಈಗ ಯಾವ್ಯಾವ ಎಲ್ಲೆಲ್ಲಿ ಎನ್ಕ್ರೋಚ್ ಆಗಿದೆ ಅದನ್ನು ನಾವು ಮುನ್ಸಿಪಾಲ್ಟಿಯವ್ರ ಜೊತೆ ಸೇರಿ ಒಂದು ಡ್ರೈವ್ ಮಾಡ್ತೀವಿ.
ಇಲ್ಲಿ ಮೇನ್ ಸಮಸ್ಯೆ ಏನಂದ್ರೆ, ಸಣ್ಣ ಸಿಟಿ ಆಗಿರೋದ್ರಿಂದ ಪ್ರತಿ ಸಲನ ಪಾಪ SP ಅವ್ರು ಬಂದಾಗ ಒಂದಿಷ್ಟು ದಿನ ಕ್ರಮ ಆಕೈತೆ, ಆಮೇಲೆ ತನ್ನ ತಾನೇ ಏನು ರೆಗ್ಯುಲರ್ ಇರುತ್ತೆ ಅದು ಮುಂದುವರಿತಾ ಇರ್ತದೆ. ಆದರೆ ಓಡಾಡಕ್ಕೆ ಟ್ರಾಫಿಕಲ್ಲಿ ಈ ಮೇನ್ ರಸ್ತೆಯಲ್ಲಿ ಓಡಾಡಕ್ಕಾದ ಸಮಸ್ಯೆ ಭಾಳ ದೊಡ್ಡ ಕಿರಿಕಿರಿ ಸಮಸ್ಯೆ ಉಂಟಾಗೈತೆ ಮೇಡಮ್. ಈಗ ಒಬ್ರು ಯಾರೋ ಸಡನ್ ಆಗಿ ಸರ್ಕಲ್ ಒಳಗೆ ಎಕ್ಸಿಟ್ ಆಗ್ಬಿಡ್ತಾರೆ, ಅವ್ನು ಸ್ವಲ್ಪ ಸ್ಪೀಡ್ ಇರ್ತಾನೆ, ಹೋಗಿ ಹಿಂಗೆ ಸಾಕಷ್ಟು ಇಲ್ಲೇ ನಿಮ್ಮ SP office ಮುಂದೆನಾಗಿದೆ ಮತ್ತು ಆ ಕಡೆ ಆ ಕೋರ್ಟ್ ಮುಂದೆ ಕೂಡ ಸಾಕಷ್ಟು ಆಗಿದೆ. ಅದಕ್ಕೆ ಎಕ್ಸಾಕ್ಟ್ ಆ ರೋಡ್ಗಳಲ್ಲಿ ಸ್ವಲ್ಪ ಕಿರಿದಾದ ರಸ್ತೆಗಳನ್ನ ಅಗಲ ಮಾಡೋದಕ್ಕೆ, ಅವ್ರ ಅಂಗಡಿಗಳನ್ನು ಬೇರೆ ಕಡೆ ಶಿಫ್ಟ್ ಮಾಡೋದಕ್ಕೆ, ಆಮೇಲೆ ಜಿಲ್ಲಾ ಹಾಸ್ಪಿಟ್ಲ್ ಮುಂದೆ ಪ್ರಮುಖವಾಗಿ
ಈಗ ಒಮ್ಮೆ ಸ್ಟಡಿ ಮಾಡಿದ್ವಿ ಮೇಡಮ್. ಯಾವುದು ರಾಣೆಬೆನ್ನೂರು ಆ್ಯಂಡ್ ಸ್ಟಡಿ ಮಾಡಿದ್ದೀವಿ, ಅರ್ಧ ಇಂಪ್ಲಿಮೆಂಟ್ ಆಗಿದೆ, ನೆಕ್ಸ್ಟ್ ಮಾಡ್ತೀವಿ.
ಈ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಮುಂದಂದ್ರೂ ನೀವು ಬೆಳಗ್ಗೆ ಒಂದು 10 ಗಂಟೆ
ಅಲ್ಲ,
ಜನರು ನಡ ರೋಡಲ್ಲಿ ಓಡಾಡೋ ಪರಿಸ್ಥಿತಿ ಬಂದಿದೆ ಮೇಡಮ್.
ಬಿಟ್ಟಿಲ್ಲ ಅಂದ್ರೆ ಓಡಾಡೋಕ್ಕಾಗೋದಿಲ್ಲ, ಗಾಡಿಗಳಾಯ್ತು ಓಡಾಡೋಕ್ಕಾಗಲ್ಲ, ಅಷ್ಟು
ಹೌದು.
ಅದರಿಂದ
ಕಿರಿಕಿರಿ ಸಮಸ್ಯೆ.
ಹಾವೇರಿ ಒಳಗೆ ಇರೋದು ಒಂದೇ ರಸ್ತೆ ಮೇಡಮ್, ದೊಡ್ಡ
ಘರ್ಷಣೆ ಆಗುತ್ತೆ.
ಹ್ಞೂ ಹ್ಞೂ
ರಸ್ತೆ MG ರೋಡ್. ಒನ್ ವೇ ಮಾಡ್ಬೇಕಂತ ಸುಮಾರು ವರ್ಷದಿಂದಾನು ಅದು ಪ್ರಯೋಗ ನಡೀತಾ ಇದೆ, ಇಂಪ್ಲಿಮೆಂಟ್ ಆಗ್ತಾ ಇಲ್ಲ. ಬೆಳಗ್ಗೆ ನೀವು 11:30 ಮಟ್ಟ ಅಲ್ಲಿ ಹೋಗೋಕ್ಕಾಗೋದಿಲ್ಲ. ಒಂದು ಲಾರಿ ಹಿಂಗೆ ನಿಲ್ತೈತಿ, ಒಂದು ಲಾರಿ ಹಿಂಗೆ ನಿಲ್ತೈತಿ.
ಎಲ್ಲಿ ಹೇಳ್ರಿ? Gandhi road, MG road.
MG road ಪೂರ್ತಿ ಹುಕ್ಕೇರಿ ಮಠದಿಂದ ಅಪ್ ಟು ಇದು ಮೈಲಾರನಾಥ ಸರ್ಕಲ್ವರೆಗೆ, ಅಂದ್ರೆ
MG ರೋಡಲ್ಲಿ.
ಅದು ಸಮಸ್ಯೆ ಐತೆ madam, ತಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಮೇಡಮ್ ಸಮಸ್ಯೆ.
ಹಳೆ SP ಆಫೀಸ್ವರೆಗೆ ಆ ಪೂರ್ತಿ ಟ್ರಾಫಿಕ್ ಇದಾಗುತ್ತೆ.
ವಿಸಿಟ್ ಮಾಡ್ತೀನಿ ಒಂದ್ಸಲ, ವಿಸಿಟ್ ಮಾಡಿ ಸ್ವಲ್ಪ
ವಿಸಿಟ್
ಅಲ್ಲಿ ಒನ್ ವೇ ಮಾಡಿದ್ರೆ ಏನಾದರೂ
ಟೈಮ್ ಕೊಡಿ, ಎಲ್ಲೆಲ್ಲಿ ಏನೇನಿದೆ ಅಂತ ವಿಸಿಟ್ ಮಾಡಿ ಏನು ಮಾಡೋಕ್ಕಾಗತ್ತೆ ಅಂತ ನಿಮ್ಮದು
ಒಂದು ಸಮಸ್ಯೆ ಮೇಡಮ್.
ಒನ್ ವೇ ಸುಮಾರು ವರ್ಷದಿಂದ
ಸಹಕಾರ ಇರಲಿ, ಮಾಡೋಣ.
ಇಲ್ಲ, ಒಂದು ಸಮಸ್ಯೆ ಮೇಡಮ್.
ಅನ್ಕೊಳ್ಳೋದು.
ಈಗ ನೋಡಿ, ಅದನ್ನು HDMC ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು MLA sir ಒಂದಿಗೆ ಸರ್ವೆ ಮಾಡಿದ್ದೀವಿ. ಒನ್ ವೇ ಮಾಡೋಕ್ಕೆ ಭಾಳ ಅವರು ಯಾರು ವರ್ತಕರು ಅಪೋಸ್ ಇದೆ ಕೂಡ ಮೇಡಮ್ ಬಂದಿದ್ದಾರೆ. ಅದ್ರ ಸಾಧಕ ಬಾಧಕ ಚರ್ಚೆ ಮಾಡಿ ಇದನ್ನು ಮಾಡಿದ್ವಿ ಮತ್ತು ರಾಣೆಬೆನ್ನೂರು ಮಾಡಿದ್ದೀವಿ. MLA sir ಬಂದಿದ್ದರು, ಅಲ್ಲಿ ಅಧ್ಯಕ್ಷ, ಉಪಾಧ್ಯಕ್ಷ ಮತ್ತು ಕಮಿಷನರ್ ಬಂದಿದ್ದರು. ಮಾಡಿ ಸ್ವಲ್ಪ ಇಂಪ್ರೂವ್ ಮಾಡಿದ್ದೀವಿ, ಇನ್ನೂ ಮಾಡೋದು ಬಾಕಿ ಇದೆ. ಮೇಡಮ್ ಅದು ಚರ್ಚೆ ಮಾಡಿ ಅದು ಮತ್ತೆ ಇಂಪ್ಲಿಮೆಂಟ್.
ಒನ್ ವೇ ಮಾಡಬೇಕಾದ್ರೆ ನಾವು ಮಾಡೋಕ್ಕಾಗಲ್ಲ, DC ಕಡೆಯಿಂದ ನೋಟಿಫಿಕೇಷನ್ ಮಾಡಿಸ್ಬೇಕಾಗತ್ತೆ.
ಅಲ್ಲ, ಆಯ್ತು ಮೇಡಮ್, ನೀವು
ಅದನ್ನು ನಾವು ರಿಪೋರ್ಟ್ ಕೊಡಬೇಕಾಗತ್ತೆ ಅವರಿಗೆ, ಯಾಕೆ ಒನ್ ವೇ ಮಾಡ್ತಾಯಿದ್ದೀವಿ, ಏನು ಸಮಸ್ಯೆ ಆಗ್ತಿದೆ, ಇದು ಡೆನ್ಸಿಟಿ ಆಫ್ ವೆಹಿಕಲ್ಸ್ ಡೈಲಿ ಎಷ್ಟು ಬರ್ತದೆ, ಎಷ್ಟು ಎಕ್ಸಿಟ್ ಆಗ್ತದೆ, ಪಾರ್ಕಿಂಗ್ ಪ್ರಾಬ್ಲಮ್ ಆಗ್ತದೆ, ಅದೆಲ್ಲ ಸೇರಿ ಅದಕ್ಕೆ ಒಂದ್ಸಲ ವಿಸಿಟ್ ಮಾಡಿ ನಮಗೆ ಸ್ಟಡಿ ಮಾಡೋಕ್ಕೆ ಸ್ವಲ್ಪ ಟೈಮ್ ಕೊಡಿ, ನೋಡೋಣ. ಹಂತ ಹಂತವಾಗಿ ಮಾಡೋಣ, ಎಲ್ಲ ಒಟ್ಟಿಗೆ ಹಿಂಗೇನೋ ಆಗಿಬಿಡುತ್ತೆ ಅಂತಲ್ಲ, ಹಂತ ಹಂತವಾಗಿ ಮಾಡೋಣ.
ಯಾಕಂದ್ರೆ ಇಲ್ಲಿ.